ಸ್ನೇಹಿತರೆ, Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ದಾರವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸಂಚಿಕೆಯ ಶುರುವಿನಲ್ಲಿ ರೋಹಿಣಿ ತುಂಬ ಟೆನ್ಷನ್ ಮಾಡ್ಕೊಂಡು ಮನೋಜ್ಗೆ ಬೈತಾ ಇರ್ತಾಳೆ. ನೀನು ಇಷ್ಟೊಂದು ಓದ್ಕೊಂಡಿದ್ರು ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ಲ, ಒಂದೇ ಒಂದು ರೂಪಾಯಿನೂ ನಿನ್ನ ಕೈಯಲ್ಲಿ ದುಡಿಯೋಕ್ಕಾಗ್ತಾ ಇಲ್ಲ. ಇವತ್ತು ಎಲ್ಲರ ಮುಂದೆನೂ ನಮ್ಗೆ ಅವಮಾನ ಆಯಿತು. ಇದಲ್ಲದೆ ಆ ಸೂರ್ಯಂಗೆ ಬೇರೆ ದುಡ್ಡು ಕೊಡ್ಬೇಕು ನಾವು. ಅವ್ನು ನೋಡಿದ್ರೆ ದುಡ್ಡು ಬೇಕು ದುಡ್ಡು ಬೇಕು ಅಂತ ಅಂತ ಹೇಳ್ತಿದ್ದಾನೆ. ಅವನಿಗೆ ಇಪ್ಪತ್ತೊಂಬತ್ತು ಲಕ್ಷನ ಎಲ್ಲಿಂದ ತರೋದು ಅಂತ ಟೆನ್ಷನ್ ಮಾಡ್ಕೊಂಡು ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಲಕ್ಕಿ, ಈಗ ಎಲ್ಲರೂ ಹೋಗಿ ಅವರವ್ರ ಹೆಂಡ್ತಿಗೆ ಅವರೇ ಅಡುಗೆ ಮಾಡಿಕೊಡ್ಬೇಕು ಅಂದಾಗ ಎಲ್ಲರೂ ಹೋಗಿ ದೋಸೆ ಹಾಕ್ತಾರೆ. ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಹೋಗಿ ದೋಸೆ ಹಾಕೊಂಬರ್ತಾರೆ. ಮತ್ತು ಈ ಕಡೆ ರಂಗನಾಥ್ ಮತ್ತು ಶಾಂತಿ ಹೋಗಿ ಇವ್ರನ್ನ ಒಂದು ಮಾಡೋಕ್ಕೆ ನಾನು ಇಷ್ಟೆಲ್ಲ ಮಾಡಬೇಕು ಅಂತ ಲಕ್ಕಿ ಹೇಳಿದಾಗ, ಏನು ಮತ್ತೆ ಏನು ಲಕ್ಕಿ, ನಮ್ಮಪ್ಪ ಅಂದರೆ ಸುಮ್ಮನೆನಾ, ಅಷ್ಟು ಈಸಿಯಾಗಿ ಯಾವುದನ್ನು ನಮ್ಮಪ್ಪ ಒಪ್ಕೊಳ್ಳಲ್ಲ ಅಂತ ಸೂರ್ಯ ಹೇಳ್ತಾನೆ. ಶಾಂತಿಯಾಗಿ ರಂಗನಾಥ್ ಇಬ್ಬರು ಹೋಗಿ ದೋಸೆ ಹಾಕೊಂಬಂತು ಇಬ್ಬರು ಕೂಡ ಮಾತಾಡದೆ ನಿಂತಿರ್ತಾರೆ. ಮತ್ತು ಸೂರ್ಯ ಮೀನಾ ಇಬ್ಬರು ಹೋಗಿ ದೋಸೆ ಹಾಕ್ಕೊಂಡು ಬರಬೇಕಾದ್ರೆ, ನಿನಗೋಸ್ಕರ ಅಂತ ಆನಿಯನ್ ದೋಸೆ ಹಾಕ್ಕೊಡ್ತೀನಿ ಮೀನಾ, ನಾನು ಗೋಸ್ಕರ ದೋಸೆ ಎಲ್ಲ ಹಾಕ್ತಾ ಇದ್ದೀರಂತ ಮೀನಾ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಶ್ರುತಿ, ಅಯ್ಯೋ ನಂಗೆ ದೋಸೆನೇ ಹಾಕೋಕೆ ಬರ್ತಾ ಇಲ್ಲ ಕಣೋ ಅಂತಾಳೆ. ಅಯ್ಯೋ ಶ್ರುತಿ, ಆ ಥರ ಎಲ್ಲ ಹಾಕಿದರೆ ದೋಸೆ ಕಿತ್ತೋಗ್ಬಿಡುತ್ತೆ. ಸರಿ ಆಯಿತು, ನಾನೇ ದೋಸೆ ಹಾಕ್ತೀನಿ, ನೀನು ದೋಸೆನ ಟರ್ನ್ ಮಾಡು ಅಂತ ದೋಸೆ ಹಾಕ್ಕೊಡ್ತಾನೆ. ಶ್ರುತಿ ತವಾನೇ ಉಲ್ಟಾ ಮಾಡಿಬಿಡ್ತಾಳೆ. ಅಯ್ಯೋ ಗ್ಯಾಸೇ ಆಫ್ ಆಗೋಯ್ತು ಕಣೋ ಅಂತ ಹೇಳ್ದಾಗ ಶ್ರುತಿ, ಅಯ್ಯೋ ದೇವರೇ, ನೀನು ಅಡುಗೆ ಮನೆಗೆ ಒಳಗೆ ಬರದೇ ಇರೋದೇ ಒಳ್ಳೇದು ತಾಯಿ, ನಾನೇ ಮಾಡ್ಕೊಂಬರ್ತೀನಿ, ನೀನು ಹೊರಗೆ ಹೋಗು ಅಂತ ರವಿ ಹೇಳಿ ಶ್ರುತಿಗಲ್ಲಿಂದ ಕಳಿಸ್ತಾನೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇರ್ಬೇಕಾದ್ರೆ, ಒಂದು ನಿಮಿಷ, ಮೊದಲು ಎಲ್ಲರೂ ಅವರವ್ರ ಹೆಂಡ್ತಿಯರಿಗೆ ತಿನ್ನಿಸ್ಬೇಕು, ತಿನ್ನೋ ಹಾಗಿಲ್ಲ ಅಂತ ಎಲ್ಲ ಕೇಳಿದ ತಕ್ಷಣ ಎಲ್ಲರೂ ಗಂಡ ಹೆಂಡ್ತಿಗೆ ತಿನ್ನಿಸ್ತಾ ಇರ್ತಾರೆ. ಅವರೆಲ್ಲ ಇವಾಗ ಇವಾಗ ಮದುವೆ ಆಗಿರೋರು, ಅವರೇ ತಿನ್ನಿಸ್ಕೊತಾರೆ. ನೀನೇನು ಸುಮ್ಮನೆ ಮುಖ ಮುಖ ನೋಡ್ಕೊಂಡು ಕೂತಿದೀಯಾ, ಸುಮ್ಮನೆ ಊಟ ಮಾಡಿ ಎದ್ದೋಗು ಅಂತ ರಂಗನಾಥ್ ಹೇಳ್ತಾರೆ ಶಾಂತಿಗೆ. ಆಗ ಲಕ್ಕಿ, ನೀ ಏನೂ ಆಗಲ್ಲ, ನೀನು ತಿನ್ನಿಸೋ ರಂಗ. ಇಲ್ಲಮ್ಮ ನಂಗಿದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳಿ ನಂದು ಊಟ ಮುಗೀತು ಅಂತ ರಂಗನಾಥ್ ಅಲ್ಲಿಂದ ಎದ್ದೋಗ್ತಾರೆ. ಆಗ ಶಾಂತಿಗೆ ತುಂಬ ಬೇಜಾರಾಗುತ್ತೆ. ಲೇ ಪೆಂಗ್ಯ, ದೋಸೆ ಸುಟ್ಟಿದೆಯೋ ಅಥವಾ ತಾರ್ ರೋಡ್ ಸುಟ್ಟಿದೆಯೋ? ದೋಸೆ ನೋಡೋಕ್ಕೆ ತಾರ್ ರೋಡ್ ಥರ ಇದೆ, ಎಲ್ಲ ಸುಟ್ಟೋಗಿದೆ ಅಂತ ಸೂರ್ಯ ಹೇಳ್ತಾನೆ. ಲೇ, ನಾನು ಮಾಡಿರೋದು ದೋಸೆನೇ ಕಣೋ, ಫಸ್ಟ್ ಟೈಮ್ ಮಾಡಿದ್ದೀನಲ್ಲ ಅದಕ್ಕೆ ಈ ಥರ ಇದೆ ಅಂತ ಮನೋಜ ಹೇಳ್ತಾನೆ. ಸರಿಯಾಗಿದೆ ಕಣೋ, ಅದ್ರ ಮೇಲೆ ನೀನು ನಡ್ಕೊಂಡು ಹೋಗ್ಬಿಡು, ಇದನ್ನೆಲ್ಲ ಸುಡೋಕೆ ಬರಲ್ಲ ನಿನಗೆ, ಎಲ್ಲಿ ದುಡ್ಡಿದೆ ಎಲ್ಲಿ ಒಡವೆ ಇದೆ, ಎಲ್ಲಿದ್ದರೂ ಕೂಡ ಅದನ್ನು ಅಲ್ಲೇ ಪ್ರತ್ಯಕ್ಷ ಆಗಿ ಎತ್ಕೊಂಡು ಹೊರಟೋಡು ಓಡೋಗ್ಬಿಡ್ತೀಯ ಅಲ್ವಾ ಅಂತ ಸೂರ್ಯ ಹೇಳಿದಾಗ, ಇರಿ ಏನ್ರಿ ನೀವು ಈ ಥರ ಎಲ್ಲ ಮಾತಾಡ್ತೀರಾ, ಎಲ್ಲರೂ ಖುಷಿಯಾಗಿದ್ದಾರೆ, ಇಂಥ ಟೈಮಲ್ಲೂ ದುಡ್ಡು ದುಡ್ಡು ಅಂತೀರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಏ ಪೌಡ್ರಮ್ಮ, ಏನು ಹೇಳ್ತಾ ಇದೀಯ ನೀನು? ದುಡ್ಡು ಅಂದ ತಕ್ಷಣ ನೀನು ಬಿಟ್ಬಿಡ್ತೀಯಾ? ಇಪ್ಪತ್ತೇಳು ಲಕ್ಷ ಪ್ಲಸ್ ಎರಡು ಲಕ್ಷ ಇಪ್ಪತ್ತೊಂಬತ್ತು ಲಕ್ಷ, ಇಷ್ಟೊಂದು ದುಡ್ಡು ಇವನು ಎಲ್ಲಿಂದ ಕೊಡ್ತಾನೆ?
ಅಂತ ನನಗೆ ಒಂದೇ ಯೋಚನೆ ಆಗಿಬಿಟ್ಟಿದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಏನಿಲ್ಲ, ನಾವು ಹೇಳಿದೀವಿ ತಾನೇ, ಒಪ್ಕೊಂಡಿದ್ದೀವಿ ತಾನೇ ಕೊಡ್ತೀವಿ ಅಂತ, ಅದಕ್ಕೆ ಯಾಕೆ ಹೀಗೆ ಮಾತಾಡ್ತೀರಾ? ನೋಡಿ, ಇನ್ನೊಂದು ಸರಿ ಊಟ ಮಾಡೋ ಸಮಯದಲ್ಲಿ ಮನೆಗೆ ದು ಕೆಲಸದಿಂದ ಮನೆಗೆ ಬಂದ ಸಮಯದಲ್ಲಿ ಏನಾದರೂ ಈ ಥರ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನಿರಲ್ಲ, ಆಮೇಲೆ ನಾವು ದುಡ್ಡೇ ಕೊಡೋದಿಲ್ಲ ಅಂತ ರೋಹಿಣಿ ಹೇಳಿದ ತಕ್ಷಣವೇ ಸೂರ್ಯ ಮತ್ತೆ ಮೀನಂಗೆ ಶಾಕ್ ಆಗುತ್ತೆ. ಏನು ಪೌಡ್ರಮ್ಮ, ಏನು ಮಾತಾಡ್ತಾ ಇದೀಯ ನೀನು? ದುಡ್ಡೇನಾದರೂ ಕೊಡಲಿಲ್ಲ ಅಂದರೆ ಈ ಪೆಂಗಿನ ಹಾಕ್ಕೊಂಡು ರುಬ್ಬಿಡ್ತೀನಿ, ನಿನಗೇನು ಕೇಳಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ತಾನೇ ಹೇಳ್ತಾ ಇರೋದು, ಕೊಡೋವರೆಗೂ ಸು ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇರಿ ಅಂತ. ಪ್ರತಿ ಸರಿನೂ ಈಗ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದರೆ ಯಾರು ತಾನೇ ಅನ್ಸ್ಕೊಳಕ್ಕೆ ರೆಡಿ ಇರ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಯಾಕ್ರ ಈಗ ಜಗಳಾಡ್ತೀರಾ, ಅವ್ನು ಕೊಡ್ತೀನಿ ಅಂತ ಹೇಳಿದಾನಲ್ಲ, ಸುಮ್ಮನೆ ಬಿಟ್ಬಿಡು ಅವನ ಪಾಡಿಗೆ ಅವನ್ನ, ನಾನಿಲ್ವಾ ಸಾಕ್ಷಿಗೆ ಅಂತ ಲಕ್ಕಿ ಹೇಳ್ತಾರೆ. ಲಕ್ಕಿ, ನೀನು ಹೇಳ್ತಾ ಇದೀಯ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ಈ ಪೆಂಗೆಂಗೆ ಮತ್ತು ಮಿಸ್ಸಸ್ ಪೆಂಗೆಂಗೆ ಇಬ್ಬರಿಗೂ ಮಾರಿ ಹಬ್ಬ ಮಾಡ್ತಾಯಿದ್ದೆ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಶಾಂತಿ, ನಿಮ್ಮ ತಂದೆ ಹತ್ರ ದುಡ್ಡು ಕೇಳು, ಇವರಿಗೆ ಇಪ್ಪತ್ತೊಂಬತ್ತು ಲಕ್ಷ ಕೊಟ್ಬಿಟ್ರೆ ನಮಗೆ ಈ ಮನೇಲಿ ನೆಮ್ಮದಿಯಾಗಿರ್ಬೋದು, ಒಟ್ಟಿಗೆ ಮೂವತ್ತು ಲಕ್ಷ ಕೇಳಿಬಿಡು ರೋಹಿಣಿ ಅಂತ ರೋಹಿಣಿಗೆ ಹೇಳ್ತಾ ಇರ್ತಾಳೆ. ಈ ಮನೆಯಲ್ಲಿ ನಾವು ಎಲ್ಲರ ಥರನೇ ನೆಮ್ಮದಿಯಾಗಿ ಆರಾಮಾಗಿರ್ಬೋದು ಅಂತ ಶಾಂತಿ ಹೇಳಿದ ತಕ್ಷಣವೇ ರೋಹಿಣಿ, ಅತ್ತೆ ಏನು ಮಾತಾಡ್ತಾ ಇದ್ದೀರಾ, ಪದೇ ಪದೇ ಅವ್ರ ಹತ್ರ ದುಡ್ಡು ಕೇಳೋದು ಅಷ್ಟೊಂದು ಚೆನ್ನಾಗಿರಲ್ಲ. ಅಯ್ಯೋ ರೋಹಿಣಿ ಪರವಾಗಿಲ್ಲ ಕೇಳಮ್ಮ, ಇಲ್ಲ ಇವಾಗ ನೀನು ಫೋನ್ ಮಾಡಿ ಕೇಳ್ತೆ ಇಲ್ಲ ನಾನೇ ಫೋನ್ ಮಾಡಿ ಕೇಳಲ್ಲ? ಸರಿ ಒಂದು ಕೆಲಸ ಮಾಡು, ನಿಮ್ಮ ಮಾವಂಗೆ ಫೋನ್ ಮಾಡು, ನಾನೇ ಮಾತಾಡ್ತೀನಿ ಅಂತ ಶಾಂತಿ ಹೇಳಿದಾಗ, ಅಯ್ಯೋ ಬೇಡ ಬೇಡ, ನಾನೇ ಇದ್ದೀನಲ್ವಾ ಮಾತಾಡ್ತೀನಿ, ಅವರು ಇವಾಗ ಈ ಟೈಮಲ್ಲಿ ಬಿಸ್ನೆಸ್ಸಲ್ಲಿ ಸ್ವಲ್ಪ ಬ್ಯುಸಿ ಇರ್ತಾರೆ, ನಾನೇ ಟೈಪ್ ನೋಡಿಕೊಂಡು ಅವ್ರ ಹತ್ರ ಮಾತಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಏನು ಮನೋಜ್ ಇದೆಲ್ಲ, ಅವ್ರು ನಮ್ಮ ತಂದೆ ಈಗ ತಾನೇ ಎಲ್ಲ ಸರಿ ಹೋಯ್ತು ಅಂದ್ಕೊಂಡ್ರೆ ಮತ್ತೆ ಪ್ರಾಬ್ಲಮ್ ಶುರು ಆಯ್ತಲ್ಲ, ಈಗ ನನ್ನ ಅಪ್ಪನ ಹತ್ರ ದುಡ್ಡು ಕೇಳು ಅಂತ ಇದ್ದಾರೆ, ಅವ್ರು ನೋಡಿದ್ರೆ ಜೈಲಲ್ಲಿದ್ದಾರೆ, ಇದೆಲ್ಲ ಛಾಯಾ ಕೊಟ್ಟಿರೋ ದುಡ್ಡಲ್ಲಿ ಇಷ್ಟೆಲ್ಲ ಮಾಡ್ತಿರೋದು ಅಂತ ಮನೇಲಿ ಹೇಳೋಕ್ಕೂ ಆಗ್ತಾಯಿಲ್ಲ ಬಿಡೋಕ್ಕೂ ಆಗ್ತಾಯಿಲ್ಲ ಅಂತ ಮನೋಜ್ ಹತ್ರ ಹೇಳಿದಾಗ, ಒಂದು ಕೆಲಸ ಮಾಡು ರೋಹಿಣಿ, ಯಾಕೆ ನೀನು ನಿಮ್ಮ ಮಾವನ ಹತ್ರ ವಿಚಾರಿಸ್ಬಾರ್ದು? ಅವರು ನಿಮ್ಮ ತಂದೆನ ನೋಡೋಕ್ಕೆ ಅಂತ ಹೋದಾಗ ಹೇಗಾದರೂ ಮಾಡಿ ಈ ವಿಷಯ ಎಲ್ಲ ಹೇಳ್ತಾರೆ, ಆಗ ನಿಮ್ಮ ತಂದೆ ದುಡ್ಡು ಕೊಡ್ಬೋದಲ್ವಾ ಅಂತ ಮನೋಜ್ ಹೇಳಿದಾಗ, ಮನೋಜ್ ನಿಮಗೆ ತಲೆ ಕೆಟ್ಟಿದೆಯಾ ಏನು, ನೀನು ನಿಮ್ಮ ಅಮ್ಮನ ಥರನೇ ಮಾತಾಡ್ತಿದ್ಯಾ? ನಿಜವಾಗ್ಲೂ ಇಂಥ ಸಮಯದಲ್ಲಿ ಏನಾದರೂ ಕೇಳಿದ್ರೆ ಅಪ್ಪ ನನ್ನ ಬಗ್ಗೆ ಏನನ್ನ ಅನ್ಕೊಳಲ್ಲ, ಸ್ವಲ್ಪನಾದರೂ ನನ್ನ ಬಗ್ಗೆ ಯೋಚನೆ ಮಾಡು ಮನೋಜ್ ಅಂತ ರೋಹಿಣಿ ಹೇಳಿದಾಗ, ಅದು ಸರಿನೇ ರೋಹಿಣಿ, ತಿಂಗಳ ತಿಂಗಳ ದುಡ್ಡು ಕೊಡಬೇಕು ಅಂತ ಬೇರೆ ಮನೆಯವ್ರಿಗೆ ಒಪ್ಕೊಂಬಿಟ್ಟಿದ್ದೀನಿ, ಈಗ ತಿಂಗಳ ತಿಂಗಳು ಹೇಗೆ ದುಡ್ಡು ಕೊಡೋದು? ನೋಡು ರೋಹಿಣಿ, ನಿಮ್ಮ ತಂದೆ ಆದಷ್ಟು ಬೇಗ ರಿಲೀಸ್ ಆಗಲೇಬೇಕು, ಅವ್ರು ದುಡ್ಡು ಕೊಟ್ಟರೆ ಮಾತ್ರ ನಮ್ಮ ಸಾಲ ತೀರ್ಸೋಕ್ಕಾಗೋದು, ಇಲ್ಲ ಅಂದರೆ ಲೈಫಲ್ಲಿ ಸೆಟಲ್ ಆಗೋಕ್ಕೆ ಆಗಲ್ಲ, ಶೋರೂಮಲ್ಲಿ ಬರ್ತಾ ಇರೋ ಲಾಭನೆಲ್ಲ ಈ ಸೂರ್ಯಂಗೆ ಕೊಟ್ಟರೆ ನಮ್ಮ ಕತೆ ಏನು ಅಂತ ಮನೋಜ್ ಹೇಳ್ತಾ ಇರ್ತಾನೆ. ನೋಡಿ ಮನೋಜ್, ನಾವು ಕೊಡಬೇಕಾಗಿರೋದೇ ಹತ್ತೊಂಬತ್ತು ಲಕ್ಷ, ಈ ಮನೆ ಮಗನಾಗಿ ನಿಮಗೂ ಕೂಡ ದುಡ್ಡಲ್ಲಿ ಪಾಲಿದೆ, ಮಾವನ್ನ ಸೇರಿಸಿ ನಾಲ್ಕು ಪಾಲಾಗುತ್ತೆ, ನಿನ್ನ ಪಾಲಿಗೆ ನಿನಗೂ ಬಂದೇ ಬರುತ್ತೆ, ನೀನು ಯಾಕೆ ಇಪ್ಪತ್ತೊಂಬತ್ತು ಲಕ್ಷನೂ ಅಷ್ಟು ಕೊಡ್ತೀಯಾ? ನಿಂಗೆ ಸ್ವಲ್ಪನಾದರೂ ಬುದ್ಧಿ ಇಲ್ವಾ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಹೌದು ರೋಹಿಣಿ, ನನಗೂ ಕೂಡ ಇದ್ರಲ್ಲಿ ಪಾಲಿದೆ, ಹೌದು ನಾನ್ಯಾಕೆ ಇದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡಲಿಲ್ಲ ಅಂತ ಅಂತ ಮನೋಜ್ ಯೋಚನೆ ಮಾಡ್ತಾ ಇರ್ತಾನೆ. ಯಾಕಂದರೆ ಆ ಸೂರ್ಯ ಹೇಳ್ದಂಗೆ ನೀನು ದೊಡ್ಡ ಪೆಂಗೆ ಅದಕ್ಕೆ ಅಂತ ಮನೋಜ್ ಬೈದು ರೋಹಿಣಿ ನನ್ನ ಪಾರ್ಲರ್ಗೆ ಟೈಮ್ ಆಗ್ತಿದೆ ಅಂತ ಅಲ್ಲಿಂದ ಹೋಗ್ತಾಳೆ. ರಂಗನಾಥ್ ಮತ್ತು ಶಾಂತಿ ಇಬ್ಬರು ಮಾತಾಡ್ತಾ ಇಲ್ಲ ಅಂತ ಮೀನಾ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಮೀನಾ, ಲಕ್ಕಿ ಬಂದು ಎಲ್ಲ ಸರಿ ಮಾಡಿದ್ದಾರೆ, ಅಪ್ಪ ಮತ್ತು ಅಮ್ಮ ಇಬ್ಬರು ತುಂಬ ಖುಷಿಯಾಗಿದ್ದಾರೆ, ನೀನು ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಮೀನಾ, ನೀನು ಖುಷಿಯಾಗಿರು. ಕೆಲಸ ಮಾಡೋಣ, ಕಾರ್ ತಗೋಬೇಡ ಅಂತ ಹೇಳಿದ್ದು ಇದೇ ಕಾರಣಕ್ಕಲ್ವಾ? ಈಗೆಲ್ಲ ಮನೇಲಿ ಸಂತೋಷದಲ್ಲಿದ್ದಾರೆ, ಎಲ್ಲ ಒಂದಾದ್ರಲ್ಲ, ಮತ್ತಿನ್ನೇನು, ನಾವು ಹೋಗಿ ಕಾರ್ನ ತಗೊಂಬಂದ್ಬಿಡೋಣ. ಸರಿ ರೀ, ಅದಕ್ಕೂ ಮುಂಚೆ ಅತ್ತೆನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಲಕ್ಕಿ ಹೇಳ್ತಾ ಇದ್ರು. ಏನು ಮಾಡೋದು, ಕರ್ಕೊಂಡು ಹೋಗೋಣ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಸರಿ, ಕಾರ್ ತಗೊಂಡು ದೇವಸ್ಥಾನಕ್ಕೆ ಹೋಗ್ಲಾ, ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಕಾರ್ ತೊಗೊಂಬರ್ಲಾ ಅಂತ ಸೂರ್ಯ ಕೇಳ್ತಾನೆ. ಆಗ ಒಂದು ಕೆಲಸ ಮಾಡಿ, ನೀವು ಕಾರ್ನ ತೊಗೊಂಬಂದ್ಬಿಡಿ, ಎಲ್ಲರೂ ಆ ಕಾರಲ್ಲೇ ದೇವಸ್ಥಾನಕ್ಕೆ ಹೋಗೋಣ. ಕಾರು ದೇವಸ್ಥಾನಕ್ಕೂ ಹೋದಾಗುತ್ತೆ, ಕಾರ್ನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದಾಗೂ ಆಗುತ್ತೆ. ಹಾಂ, ಇಂಥ ಒಳ್ಳೆ ಹೆಂಡ್ತಿ ಸಿಕ್ಕರೆ ಕಾರ್ ಮೇಲೆ ಕಾರು, ಕಾರ್ ಮೇಲೆ ಕಾರು ತೊಗೊತಾನೇ ಇರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಸರಿ ಸರಿ, ನನ್ನ ಕನಸಿರೋದೆ ನೀವು ನಾಲ್ಕೈದು ಕಾರ್ ಇಟ್ಕೊಂಡು ನಾಲ್ಕಾರು ಜನಕ್ಕೆ ಕೆಲಸ ಕೊಡಬೇಕು ಅನ್ನೋದು, ನೀವು ನಾಲ್ಕಾರು ಜನಕ್ಕೆ ಆಸರೆ ಆಗಬೇಕು ಅನ್ನೋದೇ ನನ್ನ ಕನಸು ಅಂತ ಮೀನಾ ಹೇಳ್ತಾಳೆ. ಅಂತ ಹೆಂಡ್ತಿ ಇರಬೇಕಾದ್ರೆ ಇದೆಲ್ಲ ನೆರವೇರುತ್ತೆ ಮೀನಾ ಅಂತೇಳಿ ಸೂರ್ಯ ಅಲ್ಲಿಂದ ಖುಷಿಯಾಗಿ ಹೋಗ್ತಾನೆ. ಹಾಗೆ ಕಾರ್ ತೊಗೊಂಡು ಮನೆ ಹತ್ರ ನಿಲ್ಲಿಸಿ ಎಲ್ಲರೂ ಬೇಗ ಬನ್ನಿ ಬನ್ನಿ ಅಂತ ಕರೀತಾನೆ. ಏನೋ ಇದು ಅಂತ ಮನೆಯವ್ರು ಕೇಳಿದಾಗ ಇದು ಹೊಸ ಕಾರು ಅಂತ ಸೂರ್ಯ ಹೇಳ್ತಾನೆ. ಇದು ಹೊಸ ಕಾರ ಗೆಣಸು ಥರ ಕಾಣ್ತಾ ಇದೆ, ಇದ್ಯಾವ ಥರ ಹೊಸ ಕಾರು ಅಂತ ಮನೋಜ ಹೇಳ್ತಾನೆ. ಏ ಪೆಂಗ್ಯ, ಅದು ನನಗೆ ಗೊತ್ತಿದೆ ಕಣ, ಇದು ನನ್ನ ಪಾಲಿಗೆ ಹೊಸ ಕಾರೇ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಇದೇನೋ ಇದು, ಇದಕ್ಕಿದ್ದಂಗೆ ಕಾರ್ ತೊಗೊಂಬಿಟ್ಟಿದ್ಯಾ? ಅದು ಅಪ್ಪ, ನಾನು ಮೀನಾ ಮಾತಾಡ್ಕೊಂಡಿದ್ವಿ, ಇದನ್ನ ಬಾಡಿಗೆಗೆ ಬಿಡೋಣ ಅಂತ. ಆಗ ದುಡ್ಡು ಚೆನ್ನಾಗಿ ಸಂಪಾದನೆ ಆಗುತ್ತೆ, ಹಾಗೆ ಇದರಲ್ಲಿ ಬರೋ ಹಣನ ನಾವು ಕೂಡಿಡ್ಬೋದು, ಸೇವಿಂಗ್ಸ್ ಮಾಡ್ಬೋದು, ಮುಂದಿನ ಜೀವನಕ್ಕಾಗುತ್ತೆ ಅಂತ ಸೂರ್ಯ ಹೇಳಿದಾಗ, ಓಹೋ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅಂತ ಶಾಂತಿ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ನನ್ನ ಮಗ ಪೆಂಗ್ಯ ಇರೋ ದುಡ್ಡನ್ನೆಲ್ಲ ಹಾಳು ಮಾಡ್ಕೊಂಡು ಅವನ ಜೀವನನೂ ಹಾಳು ಮಾಡಿಕೊಂಡು ಸಾಲದಕ್ಕೆ ನನ್ನ ಜೀವನನೂ ಹಾಳು ಮಾಡಿ ನನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ತಾ ಇದ್ದಾನೆ. ಆದರೆ ಈ ಸೂರ್ಯ ಬೆಳೀತಾ ಇದ್ದಾನೆ ಅಂತ ಸೂರ್ಯನ ಕಾರೇ ನೋಡ್ತಾ ಇರ್ತಾಳೆ ಶಾಂತಿ. ಆಗ ಸೂರ್ಯ, ಏನು ಸಕ್ಕರೆ ಆಗ ನೋಡ್ತಾ ಇದೆಯಾ, ಕಣ್ಗಿಣ್ಣು ಹಾಕ್ಬಿಡ್ಬೇಡ, ದೃಷ್ಟಿ ಆಗ್ಬಿಡುತ್ತೆ ನಮ್ಮ ಕಾರ್ಗೆ ಅಂತ ಸೂರ್ಯ ಹೇಳಿದಾಗ, ಏಯ್ ನಾನ್ಯಾಕೋ ಹಾಕ್ಲಿ, ಏನೋ ಸೀಮೆಗಿಲ್ದೆ ಯಾರೋ ಕಾರ್ ತಂದಿರೋ ಥರ ಹೇಳ್ತಾವನೆ, ಹೋಗೋ ನನ್ನ ಮಗ ನನ್ನ ಮಗ ಮನೋಜನ ಹತ್ರನೂ ಕಾರಿದೆ ಅಂತ ಶಾಂತಿ ಹೇಳ್ತಿರ್ತಾರೆ. ಗೊತ್ತು, ಮನೋಜನ್ ಬಿಟ್ಟರೆ ನಿನಗೆ ಬೇರೆ ಯಾರೂ ಕಾಣೋದಿಲ್ಲ ಬಿಡು ಸಕ್ಕರೆ ಸೂರ್ಯ ಹೇಳ್ತಾನೆ. ಆಗ ಲಕ್ಕಿ, ಹೇಗಿದೆ ಕಾರು ಅಂತ ಸೂರ್ಯ ಕೇಳಿದಾಗ, ನನ್ನ ಮೊಮ್ಮಗನೇ ನೀನು ಇದೇ ಥರ ಬೆಳೀತಾ ಇರು, ನಿನಗೇನು ಸಹಾಯ ಬೇಕಾದರೂ ನನ್ನ ಹತ್ರ ಕೇಳು ಅಂತ ಲಕ್ಕಿ ಹೇಳ್ತಾರೆ. ತುಂಬ ಖುಷಿ ಆಯಿತು ಈ ಕಾರ್ನ ನೋಡಿ ನನಗೆ ಅಂತ ಲಕ್ಕಿ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.